CREDAI Bidar Indian Institute of Concrete ಹಾಗೂ ಯುಎಸ್ ಕಮ್ಯುನಿಕೇಷನ್ ಸಹಯೋಗದೊಂದಿಗೆ ಮೂರು ದಿವಸಗಳ ಕಾಲ ಆಯೋಜನೆ ಮಾಡಲಾಗಿದ್ದ ಬಿಲ್ಡ್ ಟೆಕ್ ಎರಡ್ ಸಾವಿರದ ಇಪ್ಪತ್ತೈದರ ಕಟ್ಟಡ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮದ ಎರಡನೇ ದಿವಸದಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ ಅವರು ಭೇಟಿ ನೀಡಿ ಪ್ರತಿಯೊಂದು ಸ್ಟಾಲ್ಗೆ ಖುದ್ದಾಗಿ ಹೋಗಿ ಮಾಲೀಕರು, ಡೀಲರ್ಸ್ಗಳೊಂದಿಗೆ ಮಾತನಾಡಿ ಮಾಹಿತಿ ಪಡೆದುಕೊಂಡರು. ಬಳಿಕ ಮಾತನಾಡಿದ ಅವರು, ಒಂದೇ ಸೂರಿನಡಿ ಮನೆ ನಿರ್ಮಾಣಕ್ಕೆ ಬೇಕಾಗಿರುವ ಎಲ್ಲಾ ಸಾಮಗ್ರಿಗಳನ್ನು ಇರಿಸಿದ್ದು, ಮನೆ ಕಟ್ಟಲು ಬಯಸುವ ಹಾಗೂ ಮನೆ ಕಟ್ಟುವ ಪ್ರತಿಯೊಬ್ಬರಿಗೂ ಇದು ಸೊಲ್ಯೂಷನ್ ಆಗಿದೆ. ಬೆಂಗಳೂರು, ಕಲಬುರಗಿ, ಮುಂಬೈಯಿಂದಲೂ ಕೂಡ ವಿವಿಧ ಕಂಪನಿಯವರು ಬಂದಿದ್ದು, ಎಪ್ಪತ್ತು ಸ್ಟಾಲ್ಗಳನ್ನು ಹಾಕಿ ಗ್ರಾಹಕರು ಹಾಗೂ ಮಾಲೀಕರು, ಡೀಲರ್ಸ್ಗಳಿಗೆ ನೇರ ಸಂಪರ್ಕ ಕಲ್ಪಿಸಿದ್ದಾರೆ. ಇದು ಒಳ್ಳೆಯ ಕಾರ್ಯ ಆಗಿದೆ ಎಂದರು. ರೋಟಿ, ಕಪಡ, ಮಕಾನ್ ಮನುಷ್ಯನಿಗೆ ಬಹಳ ಮುಖ್ಯವಾಗಿರ್ತದೆ. ಮನುಷ್ಯ ನೆಮ್ಮದಿ ಕಾಣುವುದು ತಾ ಕಟ್ಟಿದ ಮನೆಯಲ್ಲಿ ನೆಲೆಸಿದಾಗ ಮಾತ್ರ. ತೀರಾ ಬಡವನಿದ್ರೂ ಕೂಡ ಅವನಿಗೆ ಮನೆ ಕಟ್ಟಲು ಉಪಯುಕ್ತವಾಗುವ ರೀತಿಯಲ್ಲಿ ಕಡಿಮೆ ಖರ್ಚಿನಲ್ಲಿಯೂ ಮನೆ ಹೇಗೆ ಕಟ್ಟಬಹುದು ಎನ್ನುವುದರ ಯೋಜನೆ ಬಗ್ಗೆ ಮುಖ್ಯವಾಗಿ ಅವರಲ್ಲಿ ಅರಿವು ಮೂಡಿಸಿ ಎಂದು ತಿಳಿಸಿದರು. ಈ ಮೂಲಕ ಇಂತಹ ಬೃಹತ್ ಪ್ರಮಾಣದಲ್ಲಿ ಬಿಲ್ಡ್ಟೆಕ್ ವಸ್ತು ಪ್ರದರ್ಶನ ಹಾಕಿದ್ದಕ್ಕೂ ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಐಸಿಐ ಅಧ್ಯಕ್ಷರಾದ ಹೌಶೆಟ್ಟಿ ಪಾಟೀಲ್, ಕ್ರೆಡೈ ಅಧ್ಯಕ್ಷರಾದ ರವೀಂದ್ರ ಮೂಲಿಗೆ, ಬಸವರಾಜ ಜಾಬಶೆಟ್ಟಿ, ಕರ್ನಾಟಕ ಕೌನ್ಸಿಲ್ನ ಸದಸ್ಯ ಮುರಳೀಧರ್ ಜಿಕೆ, ರಾಜೂರಿ ಸ್ಟೀಲ್ಸ್ನ ನಿರ್ದೇಶಕ ಸಂತೋಷ್ ಎಂ, ಪಿಡಬ್ಲ್ಯೂಡಿ ಡಬಲ್ ಇ ಶಿವಶಂಕರ್ ಕಾಮಶೆಟ್ಟಿ, ಯುಎಸ್ಐ ಕಮ್ಯುನಿಕೇಷನ್ನ ಉಮಾಪತಿ, ಪ್ರದೀಪ್ ಕುಲಕರ್ಣಿ, ಅನಿಲ್ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.
ನಿಮ್ಮಲ್ಲಿ ಇರೋದೆಲ್ಲ
ಓ ಸರಿ.
ಬೇಗ ಬೇಗ
ಈಗ ಮಳಿಗೆ ವೀಕ್ಷಣೆ ಪ್ರಾರಂಭವಾಗಿದೆ. ಸಚಿವರು ಪ್ರತಿಯೊಂದು ಮಳಿಗೆಗೆ ವಿಸಿಟ್ ಮಾಡಲಿಕ್ಕಿದ್ದಾರೆ.
ಲೀಕೇಜಸ್ ಏನಾಗೋದಿಲ್ಲ. ಜಾಯ್ನ್ ಆಗಿ ಮಾಡ್ತೀರಿ. Unbreakable है क्या? सेफ भी है। हाँ। ये
रेट रहता, थिकनेस चेंज होता है, चार छः आठ नौ चार साइज का आता है। आपको प्लास्टिक भी टेन एम एम के अंदर प्लास्टिंग होता है sir, inner wall direct wall के अंदर।
सीमेंट सैंड से अगर बनता है ब्लॉक,
हाँ जी, वो तीन
उसका वेट कितना रहता है, इसका वेट
वो तीन गुना ज़्यादा होता है सर, ये कम रहता है।
स्ट्रेंथ में कौन क्या डिफरेंस है?
स्ट्रेंथ आपको थ्री पॉइंट।
ಹೆಂಗಿದೆ ಮಾರ್ಕೆಟ್ ಇದ್ರದ್ದು?
डिस्ट्रिक्ट में तुम्हारा स्टील चलता है वर्क? हाँ, प्लांट कहाँ है? कहीं महाराष्ट्र में है ना? ಮುಂಬೈಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಸುಮಾರು ಎಪ್ಪತ್ತು ಅಲ್ಲ ಎಪ್ಪತ್ತು ಮಳಿಗೆಗಳು ಹಾಕಿದ್ದಾರೆ. ಈ ಎಪ್ಪತ್ತು ಮಳಿಗೆಗಳು ಹಾಕಿದ್ದಂಥ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳ ಪ್ರತಿನಿಧಿಗಳಿದ್ದಾರೆ, ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಇಲ್ಲಿರುವಂಥ ಎಲ್ಲ ನಮ್ಮ ಅವರೆಲ್ಲರಿಗೆ ನನ್ನ ಪರವಾಗಿ, ಬೀದರ್ ಜಿಲ್ಲೆಯ ಜನರ ಪರವಾಗಿ, ಆಯೋಜಕರಿಗೂ ಮತ್ತು ಎಲ್ಲ ಮಳಿಗೆ ಹಾಕಿದ್ದಂಥ ಎಲ್ಲ ಆತ್ಮೀಯರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ರೋಟಿ, ಕಪಡ ಔರ್ ಮಕಾನ್ ಅಂತ ಹೇಳ್ತೀವಿ. ಅನ್ನ, ವಸ್ತ್ರ ಮತ್ತು ವಸತಿ, ಇವೆಲ್ಲ ಪ್ರತಿಯೊಬ್ಬರ ಅವಶ್ಯಕತೆಗಳು. ಈ ಅವಶ್ಯಕತೆ ಪೂರೈಕೆ ಮಾಡುವಂಥದ್ದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ, ಪ್ರತಿಯೊಂದು ಸರ್ಕಾರದ ಜವಾಬ್ದಾರಿಯಾಗಿದೆ. ಅಪೇಕ್ಷೆಗಳು ಬೇರೆ, ಆದರೆ ಅವಶ್ಯಕತೆ ಎಂದು ಪೂರೈಕೆ ಮಾಡಲೇಬೇಕಾಗ್ತದೆ. ಇವತ್ತು ನಮ್ಮ ದೇಶ ಬಹಳ ದೊಡ್ಡ ಬೃಹತ್ ರಾಷ್ಟ್ರ ಇದೆ, ನೂರ ನಲವತ್ತು ಕೋಟಿ ಜನಸಂಖ್ಯೆ. ಇದರಲ್ಲಿ ಸ್ವಾತಂತ್ರ್ಯ ಆಗಿ ಸುಮಾರು ವರ್ಷಗಳು ಕಳೆದರೂ ಇವತ್ತಿಗೂ ಸುಮಾರು ಜನ ವಸತಿ ರಹಿತರಿದ್ದಾರೆ, ನಿವೇಶನ ರಹಿತರಿದ್ದಾರೆ. ಅವರ ಜೀವನದ ಉದ್ದೇಶವೇ ನನಗೆ ಒಂದು ಮನೆ ಇದ್ರೆ ಸಾಕು ಅಂತಿದೆ, ಒಂದು ಸೂರಿದ್ರೆ ಸಾಕು ಅಂತಿರುತ್ತೆ. ಆ ಸೂರು ಒದಗಿಸ್ಲಿಕ್ಕೆ ಸರ್ಕಾರ, ಸಂಘ ಸಂಸ್ಥೆಗಳು, ನೀವು ಎಲ್ಲರೂ ಜನಪ್ರತಿನಿಧಿಗಳು ಸೇರಿ ಇವತ್ತು ಪ್ರಯತ್ನ ನಡೀತಾ ಇದೆ.
ಒಂದಾನೊಂದು ಕಾಲದಲ್ಲಿ ಒಂದು ನಾಲ್ಕು ಗೋಡೆ ಆ ಕಡೆ ಈ ಕಡೆ ಹಾಕಿ ಒಂದು ಸೂರು ಹಾಕಿದ್ರೆ ಒಂದು ಮನೆ ಆಯ್ತಪ್ಪ ಅಂತ ಖುಷಿ ಹೇಳ್ತಿದ್ರು. ಈಗ ಹಾಗಿಲ್ಲ. ಈಗ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಆಕರ್ಷಕವಾಗಿರ್ಬೇಕು ವಿನ್ಯಾಸ, ಇಂಟೀರಿಯರ್ ಡೆಕೋರೇಷನ್ ಹಿಂಗಿರ್ಬೇಕು, ಹಂಗಿರ್ಬೇಕು. ಈ ನಿರ್ಮಾಣ ಕ್ಷೇತ್ರ ಏನಿದೆ ಅಲ್ಲ, ಕಟ್ಟಡ ನಿರ್ಮಾಣ ಬಹಳ ಬದಲಾವಣೆ ಆಗಿದೆ, ಬಹಳಷ್ಟು ಅಭಿವೃದ್ಧಿ ಆಗಿದೆ. ಬಹಳಷ್ಟು ಇವತ್ತು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಹೊಸ ಹೊಸ ಮನೆಗಳು, ಮಾಲ್ಗಳು, ಇವತ್ತು ವಾಣಿಜ್ಯ ಮಳಿಗೆಗಳು ಬರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಮತ್ತು ಈ ಕ್ಷೇತ್ರದಲ್ಲಿಯೂ ಸುಮಾರು ಕಡೆ ಬಹಳಷ್ಟು, ನಾನು ಹಿಂದೆ ನಮ್ಮಲ್ಲಿ ಕೆಲವೊಂದು ಕಟ್ಟಡಗಳು ಕಟ್ಟಿದಂಥ ಸಂದರ್ಭದಲ್ಲಿ ಅದು ಬೇರೆ ಬೇರೆ ರೀತಿಯಲ್ಲಿ ನಾವೆಲ್ಲ ಸಾಮಗ್ರಿಗಳನ್ನು ನೋಡಿದ್ದೇವೆ. ಆದರೆ ಈಗ ಪ್ರತಿಯೊಂದರಲ್ಲಿ ಒಂದು ಮನೆ ಕಟ್ಟಬೇಕು, ಮಳಿಗೆ ಕಟ್ಟಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಸಾವಿರಾರು ಸಾಮಗ್ರಿಗಳು ಬೇಕು, ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಇದ್ದಾವೆ. ಇವು ಸ್ಟೀಲ್ ಬೇಕು, ಸಿಮೆಂಟ್ ಬೇಕು, ಮರಳು ಬೇಕು, ಇವತ್ತು ಬಾಗಿಲು ಬೇಕು, ಕಿಟಕಿ ಬೇಕು, ಕೊಂಡಿ ಬೇಕು, ಲಾಕ್ ಬೇಕು, ಪ್ಲಾಸ್ಟಿಂಗ್ ಬೇಕು, ವೈರಿಂಗ್ ಬೇಕು, ಇವತ್ತು ಸ್ಯಾನಿಟೇಷನ್ ಬೇಕು, ಈ ರೀತಿಯಲ್ಲಿ ಪೇಂಟ್ ಬೇಕು. ಈಗ ಏನೇನು ಬೇಕು ಅಂತ ಹೇಳಿದ್ರೆ ಇವರೇ ಹೇಳ್ಬೇಕು. ಹೌಶೆಟ್ಟಿ ಮತ್ತು ಇತರೆಲ್ಲ ಸೇರಿದ್ದೀರಿ ನೀವೆಲ್ಲ. ನಮ್ಮ ಬಿರಾದರ್ ಕೂತಿದ್ದಾರೆ ಇಲ್ಲೇ, ಭಾಳಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ. ಹೀಗಾಗಿ ಈಗ ಅದರಲ್ಲಿ ಯಾವುದು ಪ್ರಾಡಕ್ಟ್ ಚೆನ್ನಾಗಿದೆ, ಯಾವುದು ಇವತ್ತು ನಾವೆಲ್ಲ ಎಕೋ ಫ್ರೆಂಡ್ಲಿ ಇರಬೇಕು ಅಂತೀವಿ, ಪರಿಸರ ಸ್ನೇಹಿ ಕಟ್ಟಡಗಳು ಕಟ್ಟಬೇಕು ಅಂತ ಹೇಳ್ತೀವಿ. ಪ್ರತಿಯೊಂದು ಹೆಚ್ಚಿನ ಒಂದು ಬಾಳಿಕೆ ಬರಬೇಕು, ಮೇಂಟೆನೆನ್ಸ್ ಬರಬಾರ್ದು, ಯಾವುದೇ ದುರ್ಘಟನೆಗಳಾಗಬಾರ್ದು. ಆ ಒಂದು ರೀತಿಯಲ್ಲಿ ಹೊಸ ಹೊಸ ರೀತಿಯಲ್ಲಿ ಮತ್ತು ಇವತ್ತೆಲ್ಲ ಫಾಸ್ಟ್ ಫುಡ್ ಕಾಲ ಇದೆ, ಬೇಗ ಆಗಬೇಕು ಅನ್ನುವಂಥದ್ದು, ರೆಡಿಮೇಡ್ ತಂದು ರೆಡಿಮಿಕ್ಸ್ ತಂದು ಹಾಕಬೇಕು ಅನ್ನುವಂಥದ್ದು. ಸೊ ಈ ರೀತಿಯಲ್ಲಿ ಭಾಳ ಕಡೆ ಇವತ್ತು ನಾವು ನೋಡ್ತಾ ಇದ್ದೇವೆ. ಮನೆ ಕಟ್ಟೋದಕ್ಕಿಂತಲೂ ಇಂಟೀರಿಯರ್ ಡಿಸೈನ್ ಏನು ಮಾಡ್ತಾರಲ್ಲ, ಆಂತರಿಕ ವಿನ್ಯಾಸ, ಅದಕ್ಕೆ ಹೆಚ್ಚಿನ ಖರ್ಚುಗಳಾಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ವಿವಿಧ ಉತ್ಪನ್ನಗಳನ್ನು ಏನೇನು ಇಲ್ಲಿ ಮಳಿಗೆಗಳು ಹಾಕಿದ್ದೀರಿ, ಎ ಟು ಝಡ್ ಅಂದರೆ ಎಲ್ಲ ಇವತ್ತು ಉತ್ಪಾದನೆಗಳಿದ್ದಾವೆ, ಎಲ್ಲ ಪ್ರಾಡಕ್ಟ್ಸ್ ಇದ್ದಾವೆ. ಸ್ವಿಚಸ್ಗಳಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ, ಇವತ್ತೇನು ಮ್ಯಾಟ್ರಸಸ್ ಇಟ್ಕೊಂಡು ಇವತ್ತು ನಿಮ್ಮಲ್ಲಿ ಎಲ್ಲ ರೀತಿಯಲ್ಲಿ ಇನ್ನೊಂದು ಸೋಲಾರ್ ಎನರ್ಜಿ, ಇವತ್ತು ಇವೆಲ್ಲ ಸ್ಯಾನಿಟೇಷನ್ದು ಇಲ್ಲಿ ಮಳಿಗೆ ಎಲ್ಲ ಹಾಕಿದ್ದೀರಿ. ನಿಮ್ಮ ನಿಮ್ಮ ಸಾಮಗ್ರಿಗಳ ಪ್ರದರ್ಶನ, ಅದಕ್ಕೆ ಇವತ್ತು ನೀವೆಲ್ಲ ಜಸ್ಟಿಫೈ ಮಾಡುವಂಥದ್ದು, ಅದು ಕಡಿಮೆ ಬೆಲೆಯಲ್ಲಿ ಯಾವ ರೀತಿಯಲ್ಲಿ ಉಪಯುಕ್ತ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ನೀವೆಲ್ಲರೂ ಜನರಿಗೆ ತಿಳುವಳಿಕೆ ಹೇಳುವಂಥ ಕೆಲಸವನ್ನು ಮಾಡಿದ್ದೀರಿ. ಹಾಗೆ ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ರಿಯಲ್ ಎಸ್ಟೇಟ್ ಭೂಮಿ, ಇವತ್ತು ಭೂಮಿಗೆ ಬಂಗಾರದಂಥ ಬೆಲೆ ಇದೆ.
ಇದು ಬೆಂಗಳೂರಿಂದ ಮೈಸೂರು, ಬೀದರ್ ಸಹಿತ ನಾವು ಎಂದೂ ನಿರೀಕ್ಷೆ ಮಾಡಿರಲಿಲ್ಲ. ಈಗ ಒಂದೊಂದು ಸ್ಕ್ವೇರ್ ಫೀಟ್ ಹತ್ತು ಸಾವಿರ, ಹದಿನೈದು ಸಾವಿರ ವರೆಗೆ ನಡೀತದೆ. ಬೆಂಗಳೂರಲ್ಲಿ ಕೇಳಿದ್ವಿ ಇಪ್ಪತ್ತು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು, ನಲ್ವತ್ತು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು ಸದಾಶಿವನಗರದಲ್ಲಿ ಅಂತ ಕೇಳಿದ್ದೇವೆ. ಕ್ಯಾ ಬಲ್ಬೀರ್ ಜಿ? अब यहाँ पर भी देखिए दस हज़ार स्क्वायर फीट, पंद्रह हज़ार स्क्वायर फीट। अब अब सिटी पहले को बोले तो उन्होंने चालीस हज़ार बना देते, कोई शक नहीं, कम में भी दे देते और ज़्यादा में भी। एक आदमी कोई तो खरीदी कर लिया समझे, और वो एक बेंचमार्क हो जाता है। ज़्यादा ये बीस हज़ार को गया तो मैं क्यों कम में बेच दूँ? कोई बेचता भी नहीं, कोई लेता भी, लेकिन वो बीस हज़ार रह जाता है। फिर वो कब पच्चीस हज़ार चला जाता है, कब चालीस हज़ार चला जाता है, बोल नहीं सकते हैं। तो ये बढ़ने वाला ही ऐसी है। सरकार की तरफ से बहुत कुछ कोशिश कर रहे हैं कि सभी को मकान मिलना चाहिए। तो इसमें देखिए आज एस बी आई वाले भी हैं यहाँ, एस बी आई वाले भी जो भी मकान बनाने के लिए आगे आता है तो उसको इमीडिएटली पंद्रह दिन के अंदर जिसके पास भी प्लान अप्रूवल है, एन ए हुए सो जो है ना जगह है, उसका उसका कैपेसिटी ई एम आई इतना भरने का है बोल के बोले तो तुरंत उसको जो है ना लोन सैंक्शन करने का योजना भी सरकार ने बनाया है। हमारे राज्य सरकार की तरफ से मेरे क्षेत्र में मैं जब दो हज़ार सत्रह अठारह में मिनिस्टर था, एक ही बार में पच्चीस हज़ार लोगों को मकान दिया, ट्वेंटी फाइव थाउजेंड। अभी सागर खंड्रे एम पी बनने के बाद पूरा बीदर जिले में पचास हजार मकान पी एम ए ने मंजूरी किया। उद्देश्य यही है कि कोई झोपड़ी में नहीं रहना चाहिए, झोपड़ी मुक्त बनाना चाहिए। मकान तो सबको मिलना ही चाहिए, क्योंकि एक आश्रय तो होना ना यहाँ पर आने के बाद, ये बहुत ही आवश्यकता है, बहुत ही ज़रूरी है। और जहाँ कहीं भी हम लोग ये अपार्टमेंट्स बनाते हैं या जहाँ पर हम ये कॉलोनी बनाते हैं, योजनाबद्ध होना चाहिए। नगरीकरण बहुत फास्ट होते जा रहा है। लोग नगर को बाहर से आते हैं, खेड़े गांव से अपने बच्चों को शिक्षण देने के लिए आते हैं या हेल्थ के लिए आते हैं या उद्योग के लिए आते हैं, तो प्रेशर बढ़ जाता है। अगर यहाँ पर योजनाबद्ध कॉलोनी नहीं बनाए, कोई एक के पीछे एक जो है ना अक्रम कॉलोनी बन गए, तो उनको मूलभूत सौकर्य देना बहुत बड़ा मुश्किल हो जाता है। शुद्ध पीने का पानी होना, सड़क होना, बिजली होना यहाँ पर, और जो भी ये सॉलिड वेस्ट मैनेजमेंट सही ढंग से होना चाहिए। पानी का जो है वो अच्छी तरह से शुद्ध पानी, पानी जो भी जो है ना यहाँ पर त्याज्य पानी आता है उसका सही ढंग से प्रोसेस होना चाहिए, एस टी पीस वगैरह बनाना चाहिए, स्वच्छता रखना चाहिए।
शुद्ध और सुंदर बीदर बनाए जैसा हम योजना बनाना चाहिए, उसके लिए भी ध्यान देना चाहिए। तो ऐसा हुआ तो यहाँ के रहने वालों का जो यहाँ कैपेसिटी है, लिविंग स्टैंडर्ड है, वो बढ़ जाता है और उनका आरोग्य भी अच्छा रहता है। तो यही कहते हुए बीदर ज़िले भी बेंगलुरु के जैसा, मैसूर के जैसा ಪ್ರಗತಿ हो जाए, ಅಭಿವೃದ್ಧಿ ಆಗಲಿ ಬೀದರ್ನು. ಇಲ್ಲಿನೂ ಹೊರಗಿನವ್ರ ಜನ, ಒಳ್ಳೆ ವಾತಾವರಣ ಇದೆ, ನೀರಿದೆ, ಗಾಳಿ ಇದೆ, ಎಲ್ಲ ಇದೆ, ಜನ ಒಳ್ಳೆಯವರಿದ್ದಾರೆ. ಹೀಗಾಗಿ ಹೊರಗಡೆಯಿಂದನೂ ಜನ ಬಂದು ನಾವು ಬೀದರ್ನಲ್ಲಿ ಸೆಟ್ಲ್ ಆಗಬೇಕಪ್ಪ ಅನ್ನುವಂಥ ರೀತಿಯಲ್ಲಿ ನೀವೆಲ್ಲ ಸೇರಿ ಇವತ್ತು ಯೋಜನಾಬದ್ಧವಾಗಿ ಬಡಾವಣೆಗಳು ನಿರ್ಮಾಣ ಮಾಡುವಂಥದ್ದು, ಅದನ್ನು ನಿರ್ವಹಣೆ ಮಾಡುವಂಥ ಕೆಲಸ ಮಾಡಬೇಕು. ನಮ್ಮ ಸರ್ಕಾರ ವತಿಯಿಂದ, ನನ್ನ ವತಿಯಿಂದ ನಿಮ್ಗೇನು ಸಹಕಾರ ಬೇಕು ಅದು ಮಾಡ್ತೀನಿ ಅಂತ ಹೇಳಿ ಬೀದರ್ ಏನು ಬಿಲ್ಡ ಬಿಲ್ಟೆಕ್ ಎಕ್ಸ್ಪೋ, ಈ ಬಿಲ್ಟೆಕ್ ಎಕ್ಸ್ಪೋ ಯಶಸ್ವಿ ಆಗಲಿ, ಇದರ ಲಾಭ ಬೀದರ್ ಜಿಲ್ಲೆ ಎಲ್ಲ ಜನರಿಗೆ ಸಿಗಲಿ ಅಂತ ಹೇಳಿ ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.